ಹಾಯ್ ಹಲೋ ನಮಸ್ಕಾರ ಕನ್ನಡಿಗರೇ, ಹೇಗಿದ್ರಿ ಎಲ್ಲರೂ? ನಾನಂತೂ ಅದ್ಭುತವಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇರಲಿ, ತುಂಬ ದಿನ ಏನಾಗಿಲ್ಲ, ಈಗ ಒಂದು ಎರಡು ದಿನ ಆತು. ಎರಡು ದಿನದ ವ್ಲಾಗ್ ಮಾಡಿರಲಿಲ್ಲ. ಯಾಕಪ್ಪ ಅಂದ್ರೆ ಈ ಮಣ್ಣು ಎಳ್ಯಾಕ ಯಾರೂ ಸಿಗಲಿಲ್ಲ. ಬಟ್ ನಿನ್ನೆ ಒಂದು ಮೊನ್ನೆ ಒಂದು ಇಬ್ಬರು ಕೈಲಿ ಜಗಿಸಿದ್ವಿ. ನಿನ್ನೆ ಒಂದು ಆರು ಜನ ಬರ್ತೀನಿ ಅಂತ ಹೇಳಿದ್ರು, ಬೇರೆದವ್ರು ಅವರು ಬರಲಿಲ್ಲ. ಕಾರಣಾಂತರಗಳಿಂದ ಅವ್ರ ಮನೆ ಏನು ಪ್ರಾಬ್ಲಮ್ ಇತ್ತು ಸಂಬಂಧ ಅವ್ರು ಬರಲಿಲ್ಲ. ಇರಲಿ, ಮಧ್ಯಾಹ್ನ ಮ್ಯಾಗ ಒಂದು ಇನ್ನೊಂದು ಆರು ಜನ ಸಿಕ್ಕರು. ಅವ್ರು ಬಂದು ಆಲ್ಮೋಸ್ಟ್ ಇನ್ನೆಲ್ಲ ಕಂಪ್ಲೀಟ್ ಮಾಡಿದ್ರು. ಬಟ್ ಬೆಳಗ್ಗೆ ಇನ್ನು ಇಬ್ಬರು ಬಂದು ಅಲ್ಲೊಂದು ಸ್ವಲ್ಪ ಇತ್ತು, ಅದೊಂದು ಸ್ವಲ್ಪ ಆ ಕಡೆ ಹಾಕಿ ಪೂರಾ ಲೆವೆಲ್ ಮಾಡ್ರಿ. ಈಗ ನೋಡ್ಬೋದು ನೀವು, ಜಸ್ಟ್ ಇವಾಗ ಬಂದು ಒಂದು ಟ್ಯಾಂಕರ್ ನೀರು ಖಾಲಿ ಮಾಡಿ ಹೋತು. ಇವಾಗ ಇನ್ನೊಂದು ಇನ್ನೊಂದು ಎರಡು ಟ್ಯಾಂಕರ್ ಬರತ್ತವು. ಸೊ ಒಂದೊಂದು ಟ್ಯಾಂಕರಿಂದನೇ ಹಿಡಿದು ಅದೊಂದು ಮೂರು ಟ್ಯಾಂಕರ್, ಇನ್ನೊಂದು ಐದರಿಂದ ಆರು ಟ್ಯಾಂಕರ್, ಹೆಚ್ಚು ಕಮ್ಮಿ ಒಂದು ಎಂಟರಿಂದ ಒಂಬತ್ತು ಟ್ಯಾಂಕರ್ ನೀರು ಬಿಡ್ಸತ್ತೀವಿ ಇವತ್ತು. ನೋಡ್ಬೋದು ನೀವು. ಆಗಲ್ರಿ ಆಲ್ರೆಡಿ ಈ ಕಡೆ ಹಾಕೋಗಿತ್ತು, ಹೆಂಗೆ ತುಗ್ ಬಿದ್ದೈತೆ ನೋಡ್ರಿ. ಸೊ ಹಿಂಗೆಲ್ಲ ನೀರು ಹರ್ಕೊಂತ ಹೋಗಿ ಅಲ್ಲಿ ಹೋಗಿ ನಿಂದ್ರತೈತಿ. ಸೊ ಇವಾಗ ಒಂಚೂರು ವಂಡಿ ಕಟ್ಕೋಬೇಕು. ವಂಡಿ ಕಟ್ಕೊಂಡು ನೀರು ಬಿಟ್ಟು ಹಿಂಗಿಸ್ಬೇಕು ಪೂರಾ. ಇವಾಗ ನೀರು ಬಿಡುವಂಥ ಕಾರ್ಯಕ್ರಮ ಇವತ್ತು ಪೂರಾ ನೀರು ಬಿಟ್ಟು ಹದಿನಾಲ್ಕನೇ ತಾರೀಕಿಗೆ ಬಾಗಿಲ ಹಚ್ಬೇಕಂತ ಐತಿ ಪ್ಲ್ಯಾನ್. ಸೊ ಇನ್ನು ಇನ್ನೇನು ಭಾಳ ದಿವಸ ಟೈಮ್ ಇಲ್ಲ. ಇವತ್ತು ಆಲ್ರೆಡಿ ಆರು ತಾರೀಕು. ಬಟ್ ಇದು ವಿಡಿಯೋ ಅಪ್ಲೋಡ್ ಆಗೋದು ತುಂಬ ಲೇಟ್ ಆಗಿರುತ್ತೆ. I I think ಒಂದು ತಿಂಗಳಾಗಿರುತ್ತೆ ಅಂದ್ಕೊಂಡಿದ್ದೀನಿ. ಬಟ್ ಇದು ಫೆಬ್ರವರಿ ಆರು, ನಿಮ್ಮದು ಮೋಸ್ಟ್ಲಿ ಮಾರ್ಚ್ ನೋಡ್ತಿರ್ತೈತಿ, ಮಾರ್ಚ್ನ ನೋಡ್ತಿರ್ತೀರಿ ಅಂತ ಅಂದ್ಕೊಂಡೀನಿ. ನೋಡೋಣ, ಆದಷ್ಟು ಜಲ್ದಿ ಅಪ್ಲೋಡ್ ಮಾಡೋಕೆ ಟ್ರೈ ಮಾಡತ್ತೀನಿ. ಯಾಕೋ ಈ ಮನೆ ಗದ್ದಲ್ದಾಗ ನನ್ನ ಪರ್ಸ್ನಲ್ ಕೆಲಸದ ಒತ್ತಡದಾಗ ಆಗವಲ್ತು ಎಡಿಟ್ ಮಾಡಿ ಹಾಕಕ್ಕೆ. ಆದಷ್ಟು ಟ್ರೈ ಮಾಡ್ತೀನಿ, ವಾರದ ಮೂರು ವಿಡಿಯೋ ಅಥವಾ ನಾಲ್ಕು ವಿಡಿಯೋ ಹಾಕೋಕೆ ಪ್ರಯತ್ನ ಪಡ್ತೀನಿ. ತುಂಬ ಜನ ಚೆನ್ನಾಗಿ ರೆಸ್ಪಾನ್ಸ್ ಕೊಡತ್ತೀರಿ, ಚೆನ್ನಾಗಿ ವ್ಯೂಸ್ ಬರತ್ತವು, ತುಂಬ ಜನ ಲೈಕ್ ಮಾಡತ್ತೀರಿ, ತುಂಬ ಜನ ನೋಡತ್ತೀರಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡತ್ತಿಲ್ಲ, ಪಟ್ ಅಂತೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ತುಂಬಾ ಒಂದು ಮೋಟಿವೇಶನ್ ಸಿಗುತ್ತೆ. ಆ್ಯಂಡ್ ಕನ್ನಡಿಗರೇ ಕನ್ನಡಿಗರನ್ನು ಬೆಳೆಸ್ಬೇಕು. ಆ್ಯಂಡ್ ನೋಡ್ಬೋದು ನೀವು ಈ ಕಡೆ ಎಲ್ಲ ನೋಡ್ಬೋದು, ಆ ಕಡೆ ಎಲ್ಲ ಸಪಾಟ್ ಮಾಡಿಬಿಟ್ರೆ ಪೂರ. ಆ ಕಡೆ ಬಾಜು ಮನೆಯವ್ರು ನೀರು ಹೊಡ್ಯಾತಾರೆ. ಇನ್ನೇನು ನಮ್ಮದು Plinth ಲೆವೆಲ್ ಆತು. ಗರ್ಸು ತಂದು ಹಾಕ್ಸೈತಿ. ಇದ್ರ ಗರ್ಸು ಮೂರು ಸಾವಿರದ ಒಂಬೈನೂರು ಅಂದ್ರೆ ನಾಲ್ಕು ಸಾವಿರ ರೂಪಾಯಿ ಹೇಳಿದ್ರು. ಒಂದು ಒಂದು ಟ್ರಿಪ್ ಅಂದ್ರೆ ಒಂದು ಟ್ಯಾಂಕ್, ಒಂದು ಟ್ರಿಪ್, ಒಂದು ಏನಪ್ಪ ಅದು lorry tipper tipper sorry tipper ಒಂದು ಟಿಪ್ಪರ್ ಅಷ್ಟು ಮಣ್ಣು ಹಾಕ್ಯಾರ. ಅಂದ್ರೆ ನಾಲ್ಕು ಬ್ರಾಸ್ ಇರ್ತದೆ. ಒಂದು ಬ್ರಾಸ್ ಅಂದ್ರೆ ಒಂದು ಟ್ಯಾಕ್ಟರ್ ಮಣ್ಣಷ್ಟು, ನಾಲ್ಕು ಬ್ರಾಸ್ ಅಂದ್ರೆ ನಾಲ್ಕು ಟ್ಯಾಕ್ಟರ್, ಹೆಚ್ಚು ಕಮ್ಮಿ ಒಂದು ಐದು ಟ್ಯಾಕ್ಟರ್ ಸಮೀಪ ಇರುತ್ತೆ ಒಂದು ಟಿಪ್ಪರ್ನಾಗ. ಸೊ ಮೂರು ಸಾವಿರದ ಒಂಬೈನೂರು ರೂಪಾಯಿ ನಾವು ಕೊಟ್ಟಿವಿ. ಅವ್ರಿಗೆ ಒಂದು ತಂದು ಹಾಕಕ್ಕೆ ಅವ್ರಿಗೆ ಬತ್ತ ಒಂದು ನೂರು ರೂಪಾಯಿ ಕೊಟ್ಟಿವಿ. ಸೊ ಹನ್ನೊಂದು ಸಾವಿರದ ಹೆಚ್ಚು ಕಮ್ಮಿ ಹನ್ನೊಂದು ಸಾವಿರದ ಐದುನೂರು ಹನ್ನೊಂದು ಸಾವಿರದ ಆರುನೂರು ರೂಪಾಯಿ ಕೊಟ್ಟಿವಿ ಈ ಒಂದು ಗರ್ಸನ್ನು ಇಳ್ಸಾಕ. ಇಲ್ಲೊಂದು ಟ್ರಿಪ್ ಐತಿ, ಇಲ್ಲೊಂದು ಟ್ರಿಪ್ ಐತಿ, ಅಲ್ಲೊಂದು ಟ್ರಿಪ್ ಐತಿ. ಸೊ ಈ ಮೂರು ಗರ್ಸನ್ನು ಟ್ರಿಪ್ಪರ್ ಗರ್ಸನ್ನು ಇದರ ಹಾಕ್ಬೇಕು ಹೊಳ್ಳಿ. ಇದು ನೀರು ಇಳಿದ ಮ್ಯಾಗ ಒಂದು ಐದಾರು ಟ್ಯಾಂಕರ್ ನೀರು ಆತಪ್ಪ ಅಂದ್ರೆ ಸಂಪೂರ್ಣವಾಗಿ ನೀರು ಇದಕ್ಕೆ ಆವರಿಸ್ಕೊಂಡು ಪೂರಾ ಮಣ್ಣು ತಳ ಸ್ವಲ್ಪ ಇಳಿತೈತಿ ಕೆಳಗೆ, ಬರೋಬ್ಬರಿ ಆಗುತ್ತೆ. ಇದಕ್ಕೊಂದು ಮೂರು ಟಿಪ್ಪರ್ ಆಗುತ್ತೆ. ಸೊ ಹತ್ತು ಟಿಪ್ಪರ್ ನೀರು, ಹತ್ತು ಟ್ಯಾಕ್ಟರ್ ಹಾಕ್ಸಿದ್ನಲ್ಲ, ಮಣ್ಣು ಸಾಲಿಲ್ಲ ಅಂತೇಳಿ ಇಲ್ಲ ಜಾಸ್ತಿ ಗರ್ಸ್ ಹೋಗ್ತಿತ್ತು. ಇನ್ನೂ ಒಂದು ಟಿಪ್ಪರ್ ಅಥವಾ ಎರಡು ಟಿಪ್ಪರ್ ಗರ್ಸ್ ಹೋಗುವಂಥ ಚಾನ್ಸಸ್ ಇರ್ತಿತ್ತು. ಸೊ ಅದು ರೊಕ್ಕ ಬದಲಿ ಇದು ಇಲ್ಲಿ ಮಣ್ಣನ್ನು ಆಗ್ಬಿಡ್ತೈತಿ. ಅಂದ್ರೆ ಇದು ಗಟ್ಟಿ ಕುಟ್ ಕುತ್ಕೊಳ್ಳುತ್ತೆ, ಇದು ಇಳಿಯಂಗಿಲ್ಲ ನೀರು. ಗರ್ಸ್ ಹಾಕಿದ್ರೆ ಅದನ್ನ ನೀರು ಬಿಟ್ರೆ ಅಷ್ಟು ಜಾಸ್ತಿ ಇಳಿಯಲ್ಲ. ಇದು ಇದು ತಳ ಇಳಿತೈತಿ, ಇಳಿದು ಗಟ್ಟಿ ಕುತ್ಕೊಂಡ್ಬಿಡುತ್ತೆ. ಸೊ ಅದಕ್ಕೆ ಮಣ್ಣು ಹಾಕಿಸಿ ಇವಾಗ ನೀರು ಬಿಡತ್ತೀವಿ. ಆ ಕಡೆ ಎಲ್ಲ ಹೋಗಿದ್ದು ನೀರು ಇವಾಗ ಇವಾಗ ಬರತೈತೆ ಅಂತಂದ್ರೆ tanker at a at a time mostly ಎರಡು ಬರೋದು ಅಂದ್ಕೊಂಡೀನಿ. ಇಬ್ರಿಗೆ ಹೇಳಿವಿ ನಾವು, ಅಂದ್ರೆ ಒಬ್ಬರಿಗೆ ಹಾಕಿದ್ರೆ ಒಂದು ದಿನಕ್ಕೆ ಆಗೋದಿಲ್ಲ. ಅಂದ್ರೆ ಒಬ್ಬರ ಎಷ್ಟಂತ ಹೊಡಿತಾರೆ, ಭಾಳ ಅಂದ್ರೆ ನಾಲ್ಕು ಹೊಡಿಬೋದು, ಐದು ಹೊಡಿಬೋದು. ಇಬ್ರಿಗೆ ಹೇಳಿದ್ರೆ ಅದು ಅವನು ಐದು ಇವನು ಐದು ಹೊಡೆದ್ರೆ ಹತ್ತು ಹತ್ತು ಟ್ಯಾಂಕರ್ ಆಗ್ಬಿಡುತ್ತೆ ಒಮ್ಮೆ ನೀರು. ಸೊ ಕರೆಕ್ಟಾಗಿ ಎಲ್ಲ ಕಡೆಯೂ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ನೋಡಿ ಸ್ವಲ್ಪ ಏರಿಯಾ ದೊಡ್ಡದಲ್ಲ ಇದು, ಅದ್ರ ಸಂಬಂಧ ಇಲ್ಲಿ ಇಲ್ಲೊಂದು ಎರಡು ಎರಡು ಟ್ಯಾಂಕರ್ ನೀರು ಬಿಡಿಸ್ತೀನಿ, ಅಲ್ಲೊಂದು ಎರಡು ಟ್ಯಾಂಕರ್ ಬಿಡಿಸ್ತೀನಿ. ಇಲ್ಲಿ ಈಗ ಬಿಡ್ಸೋಕೆ ಸ್ಟಾರ್ಟ್ ಮಾಡಿ ಇನ್ನೊಂದು ಟ್ಯಾಂಕರ್ ನೀರು ಬಿಡಿಸ್ಬಿಡ್ತೀನಿ. ಯಾವ ಒಂದು ಅಥವಾ ಎರಡು ಆ ಕಡೆ ಒಂದು ಟ್ಯಾಂಕರ್ ನೀರು ಬಿಡಿಸ್ತೀನಿ. ಈಗ ನಡಕ್ಕೆ ಈ ಕಡೆ ಎಲ್ಲ ಈ ಕಡೆ ನಿಂದ್ರಿಸಿ ಹಿಂಗೆ ಹೋಗೋಂಗೆ ಮಾಡ್ತೀನಿ. ಸೊ ಹೆಚ್ಚು ಕಮ್ಮಿ ಒಂದು ಹತ್ತು ಟ್ಯಾಂಕರ್ ನೀರು ಬಿಡಿಸಿದ್ರೆ ಬರೋಬ್ಬರಿ ಆಗ್ಬಿಡ್ತೈತಿ. ಸೊ ಇವತ್ತಿಗೆ ಇಷ್ಟೈತಿ. ಸೊ ಇವತ್ತೇನು ಮಾಡ್ಕೊಂಡು ಮಾಡಿಪ್ಪ ಅಂದ್ರೆ ಬಾಗ್ಲ ತರಕ್ಕೆ, ಬಾಗ್ಲದ ಚೌಕಟ್ಟು ಮಾಡೋಕೆ ಕಟ್ಗೆ ತರಕ್ಕೆ ಹೊಳೆಲವ್ರಿಗೆ ಹೊಂಟು ಹೋಗಿ ಮಾಡೀನಿ. ನೋಡೋಣ ಏನಾಗತ್ತೆ ಅಂತೇಳಿ ಹೋಗಬೇಕು. ಇವತ್ತು ಮಣ್ಣು ತೋರಿಸಿನಲ್ಲ ನಿಮ್ಗೆ, ಬಾಗ್ಲ ಹೆಂಗೆ ಐತೆ ಅಂತೇಳಿ ವ್ಲಾಗ್ ನೋಡಿಲ್ಲ ಅಂತಂದ್ರೆ ಹೋಗಿ ನೋಡ್ಕೊಂಬರ್ರಿ. ಕಟ್ಟಿಗೆ ಹೆಂಗೈತಿ ಅದು, ಯಾ ಸಾಗವಾಣಿ ಅಂದ್ರೆ ಹೆಂಗಿರ್ತಾವೆ, ಬೇವಿನ ಗಿಡ ಕಟ್ಟಿಗೆ ಅಂದ್ರೆ ಹೆಂಗಿರ್ತಾವೆ ಎಲ್ಲ ನಿಮ್ಗೆ ತೋರ್ಸೀನಿ. ಸೊ ಅಲ್ಲೇ ಇವತ್ತು ಹೋಗಿ ತೊಂಬರ್ಬೇಕಾಗಿ ಐತಿ. ನೋಡ್ಬೇಕು ಒಂದು ಗನ್ಪುಟ್ಟಿಗೆ ಎಷ್ಟೈತಿ ರೇಟ್ ಅಂತ ಕೇಳ್ಕೊಂಡು ನಮ್ಮ ಮನೆ ಬಾಗಿಲು ಎಷ್ಟು ಅದಾವು ಅದ್ರ ಮೇಲೆ ರೇಟ್ನಾಗ ನೋಡಿ ಬಗೆಹರಿಸಿ ತೊಗೊಂಬರ್ತೀವಿ. ಆ್ಯಂಡ್ ಅದ್ರ ರೇಟು ನಿಮಗೆ ಹೇಳ್ತೀನಿ. ಸೊ ಸ್ಟೇ ಟ್ಯೂನ್ ಆಗಿ ಇರ್ರಿ, ಕೊನೆವರೆಗೂ ನೋಡಿರಿ ವಿಡಿಯೋ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನೋಡೋಣಂತೆ ಈಗ ಇನ್ನೊಂದು ಟ್ಯಾಂಕರ್ ಬಂತಪ್ಪ ಅಂತ ನಿಮ್ಗೆ ತೋರಿಸ್ತೀನಿ. ಇವಾಗ ಜಸ್ಟ್ ಒಂದು ಪೈಪ್ ತಂದೆ. ಈ ಪೈಪ್ ಅಲ್ಲಿ ಬಾಜು ಸೈಡ್ನವ್ರ ಕಡೆ ಇಸ್ಕೊಂಬಂದೆ ಅಲ್ಲಿ. ಸೊ ಇವಾಗ ಸಣ್ಣ ಪೈಪ್ ಹಚ್ಚಿ ನೀರು ಬಿಟ್ಟೇನಿ. ಆಮೇಲೆ ಬ ಸಂಜೆ ಮುಂದೆ ಅವ್ರದ್ದೊಂದು ಮಿಷಿನ್ ತೊಗೊಂಡು ನನ್ನೊಂದು ಮಿಷಿನ್ ಹಾಕಿ ರಾತ್ರಿ ಒಟ್ಟು ಬೆಳಗ್ಗೆ ಅನ್ನೋಷ್ಟೊತ್ತಿಗೆ ಎಷ್ಟು ಸಾಧ್ಯನೋ ಅಷ್ಟು ನೀರು ಬಿಡೋದು. ನಾಳೆ ಈ ಗರ್ಸನ್ನು ಇದ್ರೊಳಗೆ ಹಾಕುವಂಥದ್ದು ಐತಿ ನೋಡೋಣ. ನಾಳೆ ಹಾಕಲೇಬೇಕು, ಯಾಕಂದ್ರೆ ಏಳನೇ ತಾರೀಕು ಎಂಟು ಒಂಬತ್ತು ಅನ್ನೋಷ್ಟೊತ್ತಿಗೆ ಹೆಚ್ಚು ಕಮ್ಮಿ ನೀರು ಬಿಟ್ಟೆಲ್ಲ ಆಗಿರ್ಬೇಕು. ಹತ್ತನೇ ತಾರೀಕು ಪಾರ್ಟಿಷನ್ ಮಾಡಿದ್ರೆ ಹನ್ನೊಂದನೇ ತಾರೀಕಿಗೆ ಎಲ್ಲಕ್ಕೂ ಇನ್ನು ಹಾಕೊಂಡ್ಬಿಡ್ತಾರೆ ಬಾರ್ಡ್ರಸ್, ಇದು ಕೆಳಗೆ ಪಾರ್ಟಿಷನ್ ಮಾಡ್ಕೊಂಡು ಬೆಡ್ ಹಾಕಿ ಕಾಲಮ್ ಹಾಕೊಂಡ್ಬಿಡ್ತಾರೆ. ಹನ್ನೊಂದು ಅಥವಾ ಹನ್ನೆರಡನೇ ತಾರೀಕಿಗೆ ಕಾಲಮ್ ಹಾಕಿಸ್ಕೊಂಡು ನೀರು ಬ ಬಿಟ್ಟ ಬಿಡೋಕೆ ಇದು ಹಾಕಿ ಬಿಡ್ಬೇಕು ಸಿಮೆಂಟ್. ಹದಿಮೂರನೇ ತಾರೀಕಿಗೆ ಉಜ್ಕೊಂಡು ಒಂದಿನ ನೀರು ಬಿಟ್ರೆ ಹದಿನಾಲ್ಕನೇ ತಾರೀಕಿಗೆ ನಾನು ಬಾಗಲ ಹಚ್ಕೋಬೋದು. ಸೊ ಈ ಥರ ಪ್ಲ್ಯಾನ್ ಐತಿ, ನೋಡೋಣ ಇದ್ರಾಗ ಎಷ್ಟು ಸಕ್ಸಸ್ ಆಗುತ್ತೆ ಎಷ್ಟು ಫೇಲ್ಯೂರ್ ಆಗುತ್ತೆ ಗೊತ್ತಿಲ್ಲ. ಬಟ್ ಹದಿನಾಲ್ಕನೇ ತಾರೀಕಿಗೆ ಫಿಕ್ಸ್ ಅಂತೂ ಹಚ್ಚೋದ ಬಾಗಲ ಇಲ್ಲೇ ಹಚ್ಬೇಕು. ಇದು ಇದೊಂದು ಇದೊಂದರ ಭೀಮ್ ರೆಡಿ ಮಾಡ್ಕೊಂಡು ಕೊಡ್ರಿ ಅಂತ ಹೇಳೈತಿ. ಅಷ್ಟೇ ಬೇಡ, ಪೂರ ಮಾಡ್ಕೊಂಡು ಬಿಡ್ತೀನಿ, ಬಡ ಬಡ ಆಗೇ ಆಗುತ್ತೆ, ನೀವು ಚಿಂತೆ ಮಾಡೋ ಅಂತ ಹೇಳ್ಯಾರ. ನೋಡೋಣ ಏನಾಗತ್ತೆ ಅಂತೇಳಿ ಅಪ್ಡೇಟ. ಆ್ಯಂಡ್ ಆಮೇಲೆ ಬಟ್ಟಕ್ಕೆ ನಿಮಗೆ ಅದು ಟ್ಯಾಂಕರ್ ಬರಲಿ, ಬಂದಮೇಲೆ ಸ್ಟಾರ್ಟ್ ಮಾಡ್ತೀನಿ.
ಓಕೆ, ಇವಾಗ ಈ ಮೇನ್ ಬಾಗಲ ತೊಗೊಳಕ್ಕೆ, ಅದಕ್ಕೆ ಮೇನ್ ಬಾಗಲ ಮಾಡಾಕ ವುಡ್ ತೊಗೊಳಕ್ಕೆ ಬಂದೀವಿ ಸಾಗವಾಣಿ. ಅದನ್ನ ಚೆಕ್ ಮಾಡಕ್ಕಂಥೇಳಿ ಇವ್ರನ್ನ ಕರ್ಕೊಂಬಂದ್ಬಿಟ್ವಿ ಬಡ್ಗೇರವ್ರನ್ನ. ಸೊ ಅವರು ಕರೆಕ್ಟಾಗಿ ನೋಡಿ ಚೆಕ್ ಮಾಡ್ತಾರೆ. ಅಂದ್ರೆ ಫಸ್ಟ್ ಕ್ವಾಲಿಟಿ, ಸೆಕೆಂಡ್ ಕ್ವಾಲಿಟಿ ಯಾವುದಾವು, ಫಸ್ಟ್ ಕ್ವಾಲಿಟಿ ಯಾವುದಾವು ಅಂತ ಚೆಕ್ ಮಾಡ್ತಾರೆ. ಮತ್ತು ಅಲ್ಲಲ್ಲಲ್ಲೇ ಆಣ ಬಿಟ್ಟಿರೋದಾಗಿರ್ಬೋದು ಅಥವಾ ಎಲ್ಲೆಲ್ಲಿ ಕ್ರ್ಯಾಕ್ ಬಿಟ್ಟಿರೋದಾಗಿರ್ಬೋದು, ಏನೋ ಆಗಿರ್ಬಾರ್ದು, ಇದನ್ನೆಲ್ಲ ಚೆಕ್ ಮಾಡಿ ಅವ್ರಿಗೆ ಯಾವ ರೀತಿ ಬೇಕು ಆ ರೀತಿ ಇರ್ಬೇಕು ಆ ಒಂದು ವುಡ್. ಸೊ ಅದನ್ನ ಚೆಕ್ ಮಾಡೋ ಥರ ನೋಡ್ಬೋದು ನೀವು. ಸೊ ಚೆಕ್ ಮಾಡಿ ಚೆಕ್ ಮಾಡಿ ಅದನ್ನು ನಾವು ಬಾಗಲ ನಮಗೆ ಬಾಗಲ ಮಾಡೋಕೆ ತೊಗೊಂಡು ಹೋಗ್ತೀವಿ ಇವಾಗ. ಸೊ ಡೈರೆಕ್ಟ್ ನಾವು ಬಡಿಗೆರ್ನ ಕರ್ಕೊಂಬಂದ್ಬಿಟ್ಟಿವಿ ಅಂದ್ರೆ ನಮ್ಗೆ ಗೊತ್ತಾಗಿಲ್ಲ ಫಸ್ಟ್ ಕ್ವಾಲಿಟಿ ಯಾವ್ದೈತಿ, ಅದನ್ನ ಯಾವ ರೀತಿ ತೊಗೊಳ್ಬೇಕು, ಸೈಜ್ ಅಥವಾ ಅದು ಮರ ಕರೆಕ್ಟಾಗಿ ಒಣಗೈತೆ ಇಲ್ಲೋ, ಈ ಥರದ್ದೆಲ್ಲ ಚೆಕ್ ಮಾಡೋಕಲ್ಲ. ಸೊ ಅದನ್ನೆಲ್ಲ ಅವರು ಚೆಕ್ ಮಾಡಿ ತೊಗೊಂಡೋಗ್ತಾರೆ.
ಎಲ್ಲ ಈ ಕಡೆ ಸಾಗವಾಣಿ ಕಡೆಗೆ ಎಲ್ಲ ಆರಿಸಿಟ್ಟಿವಿ ಇಲ್ಲೇ. ಬೇನ್ ಗಿಡದೊಂದು ತರ್ಬೇಕು. ಸೊ ಊಟ ಮಾಡ ಬಾ ಅಂದಿದ್ರೆ ಅದಕ್ಕೆ ಬಂದೆ ಬಂದೆ. ಸೊ ಊಟ ಮಾಡಿ ಬಾ ಅಂತಂದ್ರೆ ಅದಕ್ಕೆ ಊಟ ಮಾಡಿ ಬಂದೀವಿ. ಅವ್ರು ಊಟಕ್ಕೆ ಹೋಗಿದ್ರು. ಇವಾಗ ಹೊಳ್ಳಿ ಬೇನ್ ಬೇನ್ ಗಿಡದ ಹಾಂ ಬೇನ್ ಗಿಡ ಅಂತ ಅದ್ರದ್ದು ಬೇನ್ದು ತೊಗೊಂಡು ಹೋಗ್ಬೇಕು. ಇದು ಸಾಗವಾಣಿ ಇಲ್ಲಿ ಆರಿಸಿಟ್ಟಿವಿ. ಸೊ ಬೇಂದು ಬಂದ್ಮ್ಯಾಗ ಈ ಗಾಡಿ ಹಾಕ್ಕೊಂಡು ತೊಗೊಂಡು ಹೋಗ್ಬೇಕು. ಸೊ ಬರ್ರಿ ಹೋಗೋಣಂತ. Okay, welcome back. ನಿನ್ನೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಬಟ್ ಮರುದಿವ್ಸ ನಿನ್ನೆ ಎಲ್ಲ ಕಟ್ಟಿಗೆ ತೊಗೊಂಡು ಬಂದ್ವಿ. ಬೇನ್ ಕಟ್ಟಿಗೆ ಎಲ್ಲ ಕೊಟ್ಟು ರೋಗಕ್ಕೆ ಕೊಟ್ಟು ಬೇನ್ ಬೇನ್ ಕಟ್ಟಿಗೆ ಮತ್ತು ಸಾಗವಾಣಿ ಎರಡೂ ತೊಗೊಂಬಂದ್ವಿ. ತೊಗೊಂಬಂದು ಸಾಯಂಕಾಲ ಸೆಡ್ ಇಲ್ಲಿ ಸೈಟಿಗೆ ಬಂದಾಗ ಇನ್ನೂ ಪಾರ್ಟಿಷನ್ ಮಾಡಿದ್ದಿಲ್ಲ, ನೀರು ಬಿಡತ್ತಿದ್ರು, ಎಲ್ಲ ಹೋಗಿ ಆ ಕಡೆ ಕೊಡತ್ತಿದ್ರು ನೀರು. ಸೊ ಅದ್ರ ಸಂಬಂಧ ನಿನ್ನೆ ನಾನು ಸ್ವಲ್ಪ ಒಂಡಿ ಕಟ್ಟ ಕಟ್ಟಾದಿದ್ದೆ. ಸೊ ಅದ್ರ ಸಂಬಂಧ ಊಟ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ಬೆಳಿಗ್ಗೆ ಬಂದು ಒಬ್ಬರು ಲೇಬರ್ ಹತ್ತು ಹಚ್ಚಿದ್ರು. ಈಗ ಅವ್ರು ಬೆಳಿಗ್ಗೆ ನೋಡ್ರಿ ಇಲ್ಲೆಲ್ಲ ಪೂರಾ ಪಾರ್ಟಿಷನ್ ಮಾಡ್ಕೊಟ್ಟಾಗ್ಯಾರ. ಸ್ವಲ್ಪ ದೊಡ್ಡದಾಗ ಮಾಡ್ಯಾರ ಪಾರ್ಟಿಷನ್. ಹ್ಞೂ ಪಾರ್ಟಿಷನ್ ಮಾಡಿ ನೀರು ಬಿಟ್ರೆ ಇಲ್ಲೇ ನಿಂತ್ಕೊಳತ್ತೆ. ಆ ಕಡೆ ಸೈಡ್ ಹೋಗಿ ಎಲ್ಲಿ ಇಳಕ್ಲೈತೆ ಅಲ್ಲಿ ಹೋಗಿ ನಿಂದ್ರಂಗಿಲ್ಲ ನೀರು. ಸೊ ಇವಾಗ ಪೈಪ್ ಹಚ್ಚಿಬಿಟ್ಟೇನಿ. ಇವಾಗ ಟ್ಯಾಂಕರ್ ಬರ್ಬೇಕು ಇವಾಗ ಜಸ್ಟ್. ಸೊ ಟ್ಯಾಂಕರ್ ಬಂದ್ಮ್ಯಾಗ ನಿನ್ನೆ ಎಂಟು ಟ್ಯಾಂಕರ್ ನೀರು ಬಿಡಿಸೀವಿ, ಇವತ್ತು ಒಂದು ನಾಲ್ಕು ಟ್ಯಾಂಕರ್ ಬಿಡಿಸ್ಬೇಕು. ಈಗ ಹೇಳೈತಿ ಒಂದು ಗಂಟೆ ಸುಮಾರು ಬರ್ತಂತೇಳಿ, ಬರಲಿ. ಈ ಸದ್ಯಕ್ಕಂತೂ ಇವಾಗ ಪೈಪ್ ಹಚ್ಬಿಟ್ಟೀನಿ. ಇವತ್ತು ಲಾಸ್ಟ್, ನಾಳೆ ಆದ್ರೆ ಗರ್ಸ್ ಹಾಕ್ಸ್ಬೇಕು ಮಧ್ಯಾಹ್ನ ಮ್ಯಾಗ. ನೋಡೋಣ ಏನಾಗತ್ತಂತೇಳಿ. ಸೊ ಇಲ್ಲೇ ಆರಾಮ್ ನೆರಳಾಗ ಕುಂತೀನಿ.
ಬರಲಿ, ಎಷ್ಟೊತ್ತಿಗೆ ಬರುತ್ತೆ ಟ್ಯಾಂಕರ. ಇದು ಪದ್ಧತಿ ಸರಿ ಆಗುತ್ತೆ, ಒಂದು ಎರಡರಿಂದ ಮೂರು ಟ್ಯಾಂಕರ್ ಆದತ್ತೆ. ನಾಲ್ಕಂತೂ ಹೇಳೀನಿ, ನೋಡೋಣ ಎಷ್ಟಾಗತ್ತೆ ಅಂತೇಳಿ. ಸೊ ಬಿಡು ಮುಂದೆ ವಿಡಿಯೋ ಮಾಡಿ ತೋರಿಸ್ತೀನಿ. ಆದ್ರೆ ಅಲ್ಲಿ ನಾನು ಸಲಿಗೆ ಹಿಡ್ಕೊಂಡು ನಿಂತು ಮಾಡ್ಬೇಕಾರೆ ಆಗಿರಲಿಲ್ಲ ಮಾಡೋಕೆ ನನಗೆ. ಸೊ ಅದಕ್ಕೆ ಇವತ್ತು ಡೇ ಟು ಕಂಟಿನ್ಯೂಯೇಷನ್ ಆಗಿದೆ ವಿಡಿಯೋ. ಓಕೆ, ಸೊ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ, ಪಟ್ ಅಂತೇಳಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಲ್ಲ ಖಂಡಿತವಾಗಿ ಡಿಸ್ಲೈಕ್ ಮಾಡಿರಿ. ಆಮೇಲೆ ಬೆಟ್ಟಕ್ಕೆ ನಿಮಗೆ. Okay, welcome back. Just ಇವಾಗ ನೀರಿನ ಟ್ಯಾಂಕೆ ಬಂದೈತಿ, ನೋಡ್ಬೋದು ನೀವು. ನೀರು ಬಿಡತ್ತಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ಆತು. ಈ ಥರ ಒಂಡೆ ಕಟ್ಟಾರ, ಈ ಥರ ನಿಂದ್ರಬೇಕು ನೋಡ್ರಿ ನೀರು. ಭರ್ಜರಿಯಾಗಿ ಈ ಥರ ನಿಂದ್ರಿಸಿಬಿಟ್ರೆ ಒಂದು ಮೂರು ನಾಲ್ಕೈದು ತಾಸಾಗ ನೀರು ಇಳ್ಕೊಂಬಿಡುತ್ತೆ. ಈಗ ಹೋಗಿ ಇನ್ನೊಂದು ಅರ್ಧ ತಾಸ್ನಾಗ ತೊಗೊಂಬರ್ತೀನಿ. ಒಂದು ಟ್ಯಾಂಕರ್ ಆ ಕಡೆ ಒಂದು ಅಲ್ಲೊಂದು ಬಿಡಿಸ್ಬೇಕು, ಈ ಕಡೆ ಒಂದು ಟ್ಯಾಂಕರ್ ಬಿಡಿಸ್ಬೇಕು, ಮೂರು ಟ್ಯಾಂಕರ್ ಆಕೈತಿ. ಅದ ನೋಡ್ಬೇಕು, ಇದು ಇಳಿದತ್ತಪ್ಪ ಅಂದ್ರೆ ಇಲ್ಲೊಂದು ಸ್ವಲ್ಪ ಅಲ್ಲೊಂದು ಸ್ವಲ್ಪ ಆ ಕಡೆ ಇಲ್ಲ ಆ ಕಡೆ ಒಂದು ಚೂರು ಬಿಡು, ಆ ಕಡೆ ಒಂದು ಕಡೆ ಬಿಡು ಬಿಟ್ಕೋಬೇಕು ನೀರು. ಇವಾಗ ಒಂದು ತುಂಬೈತಿ. I think ಖಾಲಿ ಆಯ್ತು ಅನ್ಕೊಂಡಿನಿ. ಸ್ವಲ್ಪ ಸ್ಲೋ ಆಗಿ ಬರತೈತಿ ನೀರು. ಒಂದು ಹದಿನೈದು ನಿಮಿಷ ಬೇಕು ನೀರು ಖಾಲಿ ಆಗ್ಬೇಕಂದ್ರೆ, ಹದಿನೈದು ಇಪ್ಪತ್ತು ನಿಮಿಷ ಬೇಕು. ಸೊ ಅಲ್ಲೇ ಐತಿ ನಿಂತೈತಿ. ಮಧ್ಯಾಹ್ನ ಎರಡು ಮೂರು ಗಂಟೆ ಆಗೈತಿ ಹೆಚ್ಚು ಕಮ್ಮಿ ಇವಾಗ. ಮನೆಗೆ ಹೋಗಿ ನಾನು ಊಟ ಮಾಡ್ಕೊಂಬರ್ತೀನಿ. ಅವ್ರು ಒಂದು ತಾಸು ಬಿಟ್ಟು ಬರ್ತೀನಿ ಅಂದಾರ. ಸೊ ಮನೆ ಮನೆಗೆ ಹೋಗಿ ಆಮೇಲೆ ನಿಮಗೆ ಸಿಗ್ತೀನಿ ಸಾಯಂಕಾಲ ಒಂದು ಎರಡು ಟ್ಯಾಂಕರ್ ಬಿಟ್ಟು ಆದ್ಮ್ಯಾಗ. ಸೊ ಬರ್ರಿ, ಸಾಯಂಕಾಲ ಸಿಗೋಣಂತೆ. Okay, welcome back. Just ಇವಾಗ ಅಲ್ಲೂ ಬಿಡಿಸಿದೆ, ಇಲ್ಲೂ ಬಿಡಿಸಿದೆ. ಇಲ್ಲಂತೂ ನೀರು ನಿಂತಾವು. ಈ ಕಡೆ ಹಚ್ಚಿಬಿಟ್ಟಿನಿ, ಈ ಕಡೆ ಸೈಡ್ ನೀರು ನೋಡ್ಬೋದು ನೀವು. ಅದು ಆಲ್ರೆಡಿ ಸ್ವಲ್ಪ ತುಂಬೈತಿ. ಅದು ನಿನ್ನೆ ನೀರು ಸಿಕ್ಕಾಪಟ್ಟೆ ನೀರು ಉಂಡೈತೆ ಆಲ್ರೆಡಿ. ಸೊ ಇವತ್ತಿಗೆ ಇಷ್ಟು ಮುಗ್ದೈತಿ. ನಾಳೆ ಗರ್ಸ್ ಹಾಕಿಸ್ಬೇಕು. ಗರ್ಸ್ ಹಾಕಿಸಿ ಅದನ್ನು ಈ ಥರ ಎಳಸಿ ಪಾರ್ಟಿಷನ್ ಮಾಡಿ ನೀರು ಬಿಡ್ಬೇಕು ನಾಲ್ಕು ಟ್ಯಾಂಕ್. ಸೊ ಹೆಚ್ಚು ಕಮ್ಮಿ ಇದಕ್ಕೀಗ ಎಂಟರಿಂದ ಒಂಬತ್ತು ಟ್ಯಾಂಕ್ ನೀರು ಬಿಡಿಸೀನಿ. ಅದು ಸಿಕ್ಕ ಪೂರಾ ನೀರು ಬರೋಲ್ಲ, ಯಾಕಂದ್ರೆ ರೋಡ್ ಲೆವೆಲ್ಕಿನ ಹೈಟ್ ಇರೋದ್ರಿಂದ ಸ್ವಲ್ಪ ನೀರು ಉಳ್ಕೊಂತಾವೆ ಟ್ಯಾಂಕರ್ನಾಗ. ಎಂಟರಿಂದ ಒಂಬತ್ತು ಟ್ಯಾಂಕರ್ ಅಂದ್ರೆ ಹೆಚ್ಚು ಕಮ್ಮಿ ಆರರಿಂದ ಏಳು ಟ್ಯಾಂಕರ್ ಬಿಟ್ಟಂಗೆ, ಒಂದು ಟ್ಯಾಂಕರ್ ಅಥವಾ ಎರಡು ಟ್ಯಾಂಕರ್ ನೀರು ಹೋದಂಗೆ ಅದು ವೇಸ್ಟ್. ಇರಲಿ, ಏನು ಮಾಡೋಕ್ಕಾಗಲ್ಲ. ಓಕೆ, ಇವತ್ತಿಗೆ ಇಷ್ಟ ಆಯ್ತು. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಇಲ್ಲಾಂದ್ರೆ ಖಂಡಿತವಾಗಿ ಡಿಸ್ಲೈಕ್ ಮಾಡಿರಿ. ಮತ್ತೆ ಬಟ್ಟಕ್ಕೆ ನಿಮ್ಮ ಮುಂದೆ ನೋಡೋದಾಗ ಎಲ್ಲರಿಗೂ ಟೇಕ್ ಕೇರ್, ಟಾಟಾ, ಬಾಯ್.